ತದನಂತರ ಡಾಕ್ಟರ್ ಸತ್ಯನಾರಾಯಣ ರೆಡ್ಡಿ ಮಾತನಾಡಿ, ಮಾನವನ ಪಂಚೇಂದ್ರಿಯಗಳಲ್ಲಿ ಕಣ್ಣು ಬಹಳ ಮಹತ್ತರವಾದದ್ದು. ಆದ್ದರಿಂದ ಪ್ರತಿಯೊಬ್ಬರು ಕಣ್ಣಿಗೆ ಹಾನಿಯಾಗದಂತೆ ಎಚ್ಚರ ವಹಿಸಬೇಕು. ಗ್ರಾಮಾಂತರ ಪ್ರದೇಶದಲ್ಲಿ ಕಣ್ಣಿನ ಪರೀಕ್ಷೆ ಏರ್ಪಡಿಸಿರುವುದನ್ನು ದೃಷ್ಟಿದೋಷ ಉಳ್ಳಂತಹವರು ತಪಾಸಣೆ ಮಾಡುವುದರ ಮುಖಾಂತರ ಅವರ ದೃಷ್ಟಿ ವೈಫಲ್ಯಕ್ಕೆ ತಕ್ಕಂತೆ ಸೂಕ್ತ ಚಿಕಿತ್ಸೆ ನೀಡಲು ಸಹಾಯವಾಗುವುದು ಎಂದು ತಿಳಿಸಿದ್ದಾರೆ. ಈ ಶಿಬಿರದಲ್ಲಿ 80 ಮಂದಿಗೆ ಕಣ್ಣಿನ ತಪಾಸಣೆ ನಡೆಸಲಾಯಿತು. ಕಣ್ಣಿನ ತಪಾಸಣೆ ಮಾಡಿದವರಿಗೆ ಹಾಗೂ 25 ಮಂದಿಗೆ ದೃಷ್ಟಿ ದೋಷಗಳುಳ್ಳವರಿಗೆ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ, ಉಚಿತ ಕನ್ನಡಕ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿನಯ್ ಕೃಷ್ಣಪ್ಪ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿ ಗಣೇಶ್ ಆರ್, ಜಿಲ್ಲಾ ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರ ಜಿಲ್ಲಾ ಸಂಯೋಜಕರು ಶ್ರೀನಿವಾಸ್, ಎಂಆರ್ಡಬ್ಲ್ಯೂ ರಾಮಪ್ಪ, ವಿಆರ್ಡಬ್ಲ್ಯೂಗಳಾದಂತಹ ರವಿ, ಶಿವಕೃಷ್ಣಪ್ಪ, ನರಸಿಂಹಪ್ಪ, ಶ್ರೀನಿವಾಸ್ ರೆಡ್ಡಿ, ಗಂಗಾಧರ, ಅಶೋಕ್, ಪ್ರಭಾಕರ, ನಾರಾಯಣಸ್ವಾಮಿ, ವೆಂಕಟೇಶ್ ಹಾಗೂ ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿಯವರು ಹಾಗೂ ಹಿರಿಯ ನಾಗರಿಕರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಅಂತಂದರೆ ಚಿಕ್ಕ ಮಕ್ಕಳು, ಆಮೇಲೆ ವಯಸ್ಸಾಗಿರ್ತಕ್ಕಂಥ ಇವರು, ಈ ಇಬ್ಬರಿಗೂ ಏನು ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ ಭಾಳ ಭಾಳ ಇಂಪಾರ್ಟೆಂಟ್ ಈ ಏಜ್ ಗ್ರೂಪಲ್ಲಿ. ಹಾಗಾಗಿ ಇವತ್ತೇನು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಸುಮಾರು ಕಾರ್ಯಕ್ರಮಗಳು ನಮ್ಮ ಹಿರಿಯ ನಾಗರಿಕರಿಗೋಸ್ಕರನೇ ಮೀಸಲಾಗಿಟ್ಟಿದೆ ಸರ್ಕಾರ. ಆ ನಿಟ್ಟಿನಲ್ಲಿ ಇವತ್ತು ಕೆಟ್ರಾಕ್ಟ್ ಸರ್ಜರೀಸ್ ಆಗಲಿ, ಬೇರೆ ಏನೇ ಇದ್ದರೂ ಕೂಡ ಆರೋಗ್ಯ ರೀತಿ, ಆಮೇಲೆ ಇದಕ್ಕೂ ಮೀರಿ ಕೂಡ ಈಗ ವಯಸ್ಸಾಗಿರೋರ್ಗೆ ಅಂತಲೇ ಇನ್ನೂ ಒಂದು 5 ಲಕ್ಷ ಹೆಚ್ಚು ABRK ಸ್ಕೀಮಲ್ಲಿ ಇನ್ನೊಂದು 5 ಲಕ್ಷ ರೂಪಾಯಿ ಜಾಸ್ತಿ ಕೊಡುವಂಥ ಒಂದು ಸ್ಕೀಮನ್ನು ಮಾಡಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಭಾಳ ದುಡಿದು ವಯಸ್ಸಾದ ಮೇಲೆ ಮಕ್ಕಳು ಅವ್ರು ನೋಡ್ಕೊತಾರೆ ಇಲ್ವೋ ಗೊತ್ತಿಲ್ಲ, ಸರ್ಕಾರ ಮಾತ್ರ ನಾವಿದ್ದೀವಿ, ನಿಮ್ಮ ಕಾಳಜಿ ನಾವು ನೋಡ್ಕೊತೀವಿ ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾವೆ. ಇದೆಲ್ಲನೂ ಎಲ್ಲ ಸದ್ವಿನಿಯೋಗ ಆಗಿ ಹಿರಿಯರು ಏನಿದ್ದೀರಿ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ತಮ್ಮ ಕೈಯಲ್ಲಾದಷ್ಟು ತಮ್ಮ ಕೇರ್ ತಗೊಳ್ಳುವಂಥದ್ದಾಗಲಿ. ಎಲ್ಲರೂ ಆರೋಗ್ಯ, ಎಲ್ಲೆಡೆಯೂ ಆರೋಗ್ಯ. ಆ ನಿಟ್ಟಿನಲ್ಲಿ ಎಲ್ಲರೂ ಆರೋಗ್ಯದ ಒಂದು ಜೀವನ ನಡೆಸಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೀನಿ.
ಈ ದಿನ ಇದೊಂದು ಕಾರ್ಯಕ್ರಮ ಆಯೋಜಿಸಿ ಒಳ್ಳೆ ಕೆಲಸ ಮಾಡಿದ್ದಾರೆ ಈ ಡಿಪಾರ್ಟ್ಮೆಂಟ್. ಯಾಕಂದ್ರೆ ಹಿರಿಯ ನಾಗರಿಕರಲ್ಲಿ ಸಾಮಾನ್ಯವಾಗಿ ಕಂಡುಬರುವಂಥ ಕಣ್ಣಿನ ಪೊರೆ ಅಥವಾ ಕಣ್ಣಿನಲ್ಲಿ ಕಂಡುಬರುವಂಥ ದುರ್ಮಾಂಸ, ಕಣ್ಣಲ್ಲಿ ನೀರು ಬರೋ ತೊಂದರೆ ಹಾಗೂ ನರದ ಪ್ರಾಬ್ಲಮ್ಮು, ಈ ಥರ ಎಲ್ಲ ಸುಮಾರು ತೊಂದರೆ ವಯಸ್ಸಾದಂಗೆ ವಯಸ್ಸಾದಂಗೆ ಈ ಥರದ್ದೆಲ್ಲ ಪ್ರಾಬ್ಲಮ್ಸು ಸ್ಟಾರ್ಟ್ ಆಗುತ್ತೆ ಕಣ್ಣಲ್ಲಿ. ಇವುಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸ್ಬೇಕು. ಈ ಎಲ್ಲ ಥರದ ತೊಂದರೆಗಳಿಗೂ ನಮ್ಮಲ್ಲಿ ಈ ತಾಲೂಕು ಆಸ್ಪತ್ರೆ ಲೆವೆಲಲ್ಲಿ ಎಲ್ಲ ಥರದ ಚಿಕಿತ್ಸೆಗಳು ಉಚಿತವಾಗಿ ಅವೈಲೇಬಲ್ ಇದೆ. ಸೊ ಎಲ್ಲರೂ ಈ ಚಿಕಿತ್ಸೆಗಳ ಫಲನ ಪಡ್ಕೊಬೇಕಾಗಿ ಈ ಮೂಲಕ ಕೋರ್ಕೊತಾ ಇದ್ದೀನಿ. ಸೊ ಇದೇ ಥರ ಅಂದರೆ ಈಗ ಕಣ್ಣಿನ ಪೊರೆ ಬಂದಿರ್ಬೋದು, ಎಷ್ಟೊಂದು ಜನ ನನಗೆ ಬರೋ ಪೇಷಂಟ್ಸಲ್ಲೇ ಅವರಿಗೆಲ್ಲ ಹೇಗೆ ಅನಿಸುತ್ತೆ ಅಂತ ಹೇಳಿದ್ರೆ, ಪೊರೆ ಬಂದರೆ ಬಂದು ತೋರಿಸ್ಕೊಳೋದೇ ಇಲ್ಲ, ಪೊರೆ ಫುಲ್ಲು ಬಲ್ತು ಒಡ್ಕೊಳೋ ಸ್ಟೇಜಿಗೆ ಬರೋ ತನಕ. ಯಾಕೆ ಅಂದರೆ ಭಯ, ಹಾಸ್ಪಿಟಲ್ ಬರಲಿಕ್ಕೆ ಭಯ ಆಗುತ್ತೆ, ಏನೋ ಮಾಡಿಬಿಡ್ತಾರೆ ಅಥವಾ ಕಣ್ಣು ಆಪ್ರೇಷನ್ ಮಾಡಿದ್ರೆ ದೃಷ್ಟಿ ಬರಲ್ಲ ಅಥವಾ ಏನೋ ಆಗತ್ತೆ ಅಂಥದ್ದೆಲ್ಲ ಏನೇನೋ ತುಂಬ ಮೂಢನಂಬಿಕೆಗಳು ಅವರಲ್ಲಿದೆ. ಸೊ ಇದೆಲ್ಲದೂ ಹೋಗಲಾಡಿಸಿ, ಏನು ಅಂದರೆ ನೀವು ಬನ್ನಿ, ಏನು ತೊಂದರೆ ಇದೆ ಅದನ್ನು ನಿಮಗೆ ವಿವರವಾಗಿ ನಿಮಗೆ ತಿಳಿಯೋ ಥರ ತಿಳಿಸ್ಕೊಡ್ತೀವಿ. ಏನಾದ್ರು ಇಲ್ಲಿ ಯಾವ್ದ್ಯಾವ್ದು ತೊಂದರೆಗಳಿಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅದನ್ನೆಲ್ಲದನ್ನು ನಮ್ಮ ಆಸ್ಪತ್ರೆ ಮಟ್ಟದಲ್ಲೇ ಉಚಿತವಾಗಿ ಕೊಡಿಸ್ತೀವಿ. ಸಾಧ್ಯ ಆದರೆ ಯಾವ್ದಾದ್ರು ಈಗ ಕೆಲವೊಂದು ನರದ ತೊಂದರೆ ಇರ್ಬೋದು, ಗ್ಲಾಕೋಮಾ ಅಂಥದ್ದೆಲ್ಲ ನರ ಪ್ರಾಬ್ಲಮ್ ಇದ್ದರೆ ಅವ್ರುಗಳಿಗೆ ನಿಮಗೆ ರೆಫರಲ್ ಲೆಟರ್ ಬರೆದುಕೊಟ್ಟು ಬೆಂಗಳೂರು ಮಿಂಟೋ ಆಸ್ಪತ್ರೆಗೆ ಕಳಿಸ್ಕೊಡ್ತೀವಿ. ಸೊ ಸಾಧ್ಯ ಆದಷ್ಟು ಇಲ್ಲಿರುವಂಥ ಫೆಸಿಲಿಟಿಗಳ ಉಪಯೋಗ ಪಡ್ಕೊಳ್ಳಿ ಎಲ್ಲರೂ. ಇದೇ ಥರ ಈ ಥರ ಕ್ಯಾಂಪ್ಗಳನ್ನು ಈಗ ತಾಲೂಕು ಹಾಸ್ಪಿಟಲ್ ಲೆವೆಲಲ್ಲಿ ಮಾಡಿದ್ದೀರಾ, ಇದೇ ಥರ ಇದನ್ನ PHC ಲೆವೆಲಲ್ಲೂ ಮಾಡಿದ್ರೆ, because ವಯಸ್ಸಾದವರು ಅಲ್ಲೇ ಇರ್ತಾರೆ, ಅವ್ರಿಗೆ ಯಾರು ಕರ್ಕೊಂಬರೋರು ಇರಲ್ಲ, ಹೆಲ್ಪ್ ಮಾಡ್ಲಿಕ್ಕಿರಲ್ಲ. ಅದಕ್ಕೆ ಒಂಚೂರು ಆ ಥರ ಮಾಡಿ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ಅವ್ರು ಇಲ್ಲಿಗೆ ಬರೋ ಥರ ಆದರೆ ಹೆಲ್ಪ್ ಆಗುತ್ತೆ. ಸೊ ಈ ಥರ ಕಾರ್ಯಕ್ರಮದ ಎಲ್ಲರೂ ಉಪಯೋಗ ಪಡ್ಕೊಂಡು ಇದರಿಂದ ಬೆನಿಫಿಟ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. Thank you.
ಹಿರಿಯ ನಾಗರಿಕರ ಪರವಾಗಿ ಹಾಗೂ ವೇದಿಕೆ ಪರವಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಸೊ ಹಿರಿಯ ನಾಗರಿಕರು ಜಾಸ್ತಿ ಹೊತ್ತು ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಒಂದು ಇದರಿಂದ ನಾವು ಒಂದು ಈ ವೇದಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ವಿ. ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಹಿರಿಯ ನಾಗರಿಕರಿಗೂ, ಇಲ್ಲಿ ಬಂದಿರುವಂತಹ ವಿಕಲಚೇತನಕ್ಕೆ ಸಂಬಂಧಪಟ್ಟ ಕೆಲಸ ಮಾಡ್ತಾ ಇರುವ VRWS, MRW, ಆಶಾ ಕಾರ್ಯಕರ್ತರಿಗೂ ಎಲ್ಲರಿಗೂ, ಅದೇ ರೀತಿಯಾಗಿ ನಮ್ಮ ಮಾಧ್ಯಮ ಮಿತ್ರರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ವಂದನೆಗಳು.